ಪ್ರಚಂಡ ಬಹುಮತ ಅಂದರೆ ಮೂವತ್ತೆರಡು ಸಾವಿರಕ್ಕೂ ಅಧಿಕ ಅಂತರ, ಲಕ್ಷಕ್ಕೂ ಅಧಿಕ ಮತಗಳನ್ನು ಪಡೆದು ಅವರು ಒಂದು ಜನ ಬೆಂಬಲ ಎಷ್ಟಿದೆ ಅಂತಂದರೆ ಎರಡು ಸಲ ಅವರು ಇಂಡಿಪೆಂಡೆಂಟ್ ಆಗಿ ಪಕ್ಷೇತರರಾಗಿ ನಿಂತು ಜಡ್ಪಿಗೆ ಗೆದ್ದರು. ತದನಂತರ ಪಕ್ಷೇತರರಾಗಿ ವಿಧಾನಸಭೆಯನ್ನು ಪ್ರವೇಶ ಮಾಡಿದ್ರು. ತದನಂತರ ಈ ಸಲ ಅಂತೂ ಬಹಳ ಒಂದು ಪ್ರಚಂಡ ಬಹುಮತದಿಂದ ಅವರಿಗೆ ಎಷ್ಟು ಜನಾಕರ್ಷಣೆ ಇದೆ, ಜನರು ಅವರ ಪರವಾಗಿದ್ದಾರೆ ಅಂತ ಸಾಕ್ಷಿಯಾಗಿದೆ. ಹಾಗಾಗಿ ನಾವು ಇಷ್ಟು ಹೇಳೋದು, ಸರ್ಕಾರ ಯಾರಿಗೂ ಮಂತ್ರಿ ಸ್ಥಾನ ಕೊಡಲಿ, ಮಂತ್ರಿ ಸ್ಥಾನ ನಮ್ಮ ಜಿಲ್ಲೆಯಲ್ಲಿ ಯಾರಿಗೆ ಕೊಟ್ಟರು ನಾವು ಅದಕ್ಕೆ ನಮ್ಮ ಆಕ್ಷೇಪಣೆ ಇಲ್ಲ. ಮೀನುಗಾರರ ಸಮುದಾಯದ ಪರವಾಗಿ ನಮ್ಮ ರಿಕ್ವೆಸ್ಟು ಅಥವಾ ವಿನಂತಿ ಅಂತಂದರೆ, ಇಲ್ಲಿ ಎಲ್ಲ ಪಕ್ಷದ ಮೀನುಗಾರರಿದ್ದಾರೆ, ಎಲ್ಲ ಬೇರೆ ಬೇರೆ ಪಕ್ಷದ ಮೀನುಗಾರರು ಇದ್ದಾರೆ, ಎಲ್ಲರ ಸಮೂಹ, ನಾವೇನು ಒಟ್ಟಿಗೆ ಯಾವುದೇ ಇದಿರಲಿಲ್ಲ, ಪಕ್ಷಾತೀತವಾಗಿ ನಾವಿಲ್ಲಿ ಸೇರಿದ್ದೇವೆ. ಅಂದರೆ ಸಮುದಾಯಕ್ಕೆ ಒಂದು ಬೆಂಬಲ, ನಮಗೆ ಒಂದು ಸಮರ್ಥ ನಾಯಕತ್ವ ಬೇಕು. ಹಾಗಾಗಿ ಮಂಕಾಳಿ ವೈದ್ಯರನ್ನು ನಾವು ಪೋರ್ಟ್ ಆ್ಯಂಡ್ ಫಿಶರೀಸ್ ಅಂತಂದರೆ ಬಂದರು ಹಾಗೂ ಮೀನುಗಾರಿಕೆ ಸಚಿವರನ್ನಾಗಿ ಅವರನ್ನು ಈ ರಾಜ್ಯ ಸರ್ಕಾರದಲ್ಲಿ ನಿಯುಕ್ತಿಗೊಳಿಸಬೇಕು. ಅವರಿಗೆ ಯಾಕಂದ್ರೆ ಇವ್ರು ಕ್ಲೇಮ್ ಕೇಳುವಂಥ ಸಹಜವಾಗಿದೆ, ಅವ್ರಿಗೆ ಎರಡನೇ ಸಲ ಆಯ್ಕೆಯಾಗಿದ್ದಾರೆ. ಮತ್ತು ಬೇರೆ ಇದಕ್ಕಿಂತ ಅವರಿಗೆ ಈ ಮೀನುಗಾರಿಕೆಯಲ್ಲಿ ಬಹಳ ಅನುಭವ ಇದೆ. ಅವರು ಸ್ವತಃ ಮೀನುಗಾರಿಕಾ ದೋಣಿಗಳನ್ನು ಮಾಡಿದರು, ವ್ಯಾಪಾರನೂ ಮಾಡಿದ್ದಾರೆ, ಎಲ್ಲ ಎಳೆ ಎಳೆಯಾಗಿ ಅವರಿಗೆ ಕಷ್ಟ ಸುಖ ಎಲ್ಲ ಗೊತ್ತಿದೆ. ಉತ್ತರ ಕನ್ನಡದಲ್ಲಿ ಬಹಳ ಜ್ವಲಂತ ಸಮಸ್ಯೆಗಳಿದೆ. ದಕ್ಷಿಣ ಕನ್ನಡಕ್ಕೆ ಹೋಲಿಸಿದಾಗ ಇಲ್ಲಿಯ ಸಮಸ್ಯೆಗಳ ಆಗರ. ಮಾಜಾಳಿಯಿಂದ ಹಿಡಿದು ಬೇರೆ ಬೇರೆ ಬಂದರುಗಳಿವೆ, ಸಮಸ್ಯೆಗಳು ಇದೆ. ಯಾವುದೋ ಬೇರೆ ಬೇರೆ ಬಂದರುಗಳು ಬಂದು ಇಲ್ಲಿ ವಾಣಿಜ್ಯ ವ್ಯವಹಾರನ ಕೈಗೊಳ್ತಾರಂತ ನೋವಿದೆ. ಅದನ್ನು ಮಾಡಲಿಕ್ಕೆ ನಮಗೆ ಒಬ್ಬ ನಾಯಕರು ಬೇಕು.
ಸಮಸ್ಯೆಗೆ ಸ್ಪಂದನೆ ಮಾಡುವಂಥ ನನಗೆ ಅಧಿಕಾರ ಕೊಟ್ಟಿದ್ದಾರೆ, ಅದೇ ರೀತಿಯಲ್ಲಿ ಮಾಡ್ತಾ ಇದ್ದೆ. ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರತಿಯೊಂದು ಯಾವುದೇ ಸರ್ಕಾರ ಬಂದರೂ ಸುಧಾ ಮೀನುಗಾರ ಸ್ಪಂದನೆ ಮಾಡ್ತಿಲ್ಲ. ಯಾಕಂದರೆ ಮೀನುಗಾರರ ಸಮಸ್ಯೆ ಮೀನುಗಾರ ಕುಲದಲ್ಲಿ ಹುಟ್ಟೆ ಅಂತೂ ಇಲ್ಲ. ಹೋದ ಸಲ ಹಂಗಾರಿ ಕೊಟ್ಟರು, ನಮ್ಮ ದಕ್ಷಿಣ ಕನ್ನಡದವರಿಗೆ ಕೊಡ್ತಾ ಇದೆ. ನಮ್ಮ ಇಲ್ಲಿ ಉತ್ತರ ಕನ್ನಡದ ಒಳನಾಟ ಹೊಂದಿರುವಂಥ ಯಾರಿಗೂ ಸಚಿವರೇ ಕೊಡಲಿಲ್ಲ. ನಮ್ಮ ದೇಶಪಾಂಡೆ ಕೊಟ್ಟರು ಸುಧಾ ಅವರು ಹಳಿಯಾಳ ಕ್ಷೇತ್ರದಲ್ಲಿ ಬರ್ತದೆ. ಆದರೆ ಮೀನುಗಾರ ಪ್ರತಿಯೊಂದು ಸಮಸ್ಯೆ ತಮಗೆಲ್ಲ ಗೊತ್ತಿರುವಂತೆ ಮೀನುಗಾರ ಪ್ರತಿಯೊಂದು ಸಮಸ್ಯೆ ಅಂದರೆ ನಾಡದೋಣಿಯಿಂದ ಕ್ಯಾರಿಸನ್ ಸಮಸ್ಯೆ, ಆಗ ಬೋಟವರಿಂದ ಡೀಸೆಲ್ ಸಬ್ಸಿಡಿ ಸಮಸ್ಯೆ, ಆಗ ಟ್ರಾಲ್ ಬೋಟಿ ಸಮಸ್ಯೆ. ಇವರು ನಮ್ಮ ಬಾಬು ಕುಬಾಲ್, ಜೈ ವಿಠಲ್ ಕುಬಾಲ್ ಹೇಳಿದಂತೆ ನಾವು ಸುಮಾರು ಒಂದು ಹತ್ತು ಹದಿನೈದು ವರ್ಷ ಹಿಂದಿದ್ದೇವೆ, ದಕ್ಷಿಣ ಕನ್ನಡಕ್ಕಿಂತ ಹತ್ತು ಹದಿನೈದು ವರ್ಷ ಹಿಂದಿದ್ದೇವೆ. ಕೇವಲ ಒಂದು ದಿವಸ ಮಾತ್ರ. ಅದ ನಂತರ ನಮ್ಮ ಉದ್ಯೋಗದ ಸಲುವಾಗಿ ನಾವೆಲ್ಲರೂ ಪರ್ಸಿನ್ ಬೋಟ್ ಇರಲಿ, ಟ್ರಾಲ್ ಬೋಟ್ ಇರಲಿ, ಸಂಘ ಸಂಸ್ಥೆ ಇರಲಿ, ಮೀನುಗಾರರ ಸಮಸ್ಯೆಗೆ ಪ್ರತಿಯೊಬ್ಬರು ಮೀನುಗಾರ ಒಟ್ಟಿಗಾಗಿ ಹೋರಾಟ ಮಾಡಬೇಕು. ನಮ್ಮ ಸಮಸ್ಯೆಗೆ ಸ್ಪಂದನೆ ಮಾಡುವಂತ ಕೆಲಸ ನಾವು ಮಾಡ್ಬೇಕಂತ ಮೊದ ಮೊಟ್ಟ ಮೊದಲನೇ ಈಗ ನಾವು ಹೇಳ್ಬೇಕಂದ್ರೆ ಪತ್ರಿಕಾ ಮಿತ್ರರು ನನ್ನ ಕ್ವಶನ್ ಕೇಳ್ತಾರೆ, ಅದ್ರ ಡೌಟ್ ಇಲ್ಲ. ಯಾಕಂದ್ರೆ ನಾನು ಸತೀಶನಿಗೆ ಸಪೋರ್ಟ್ ಮಾಡಿದ ನಿಜ. ಸತೀಶನು ಸಪೋರ್ಟ್ ಮಾಡಿದ್ರು ಸುಧಾ ನಾನು ಉತ್ತರ ಕನ್ನಡದ ಫೆಡರೇಷನ್ ಆಗಿ ನಮ್ಮ ಮೀನುಗಾರ ಸಮಾಜದ ಎರಡನೇ ಬಾರಿ ಶಾಸಕ ಆಗಿ, ಎರಡು ಶಾಸಕ ಆಗಿ ಈಗಾಗಲೇ ಕಾಂಗ್ರೆಸ್ ಪಕ್ಷ ಇತ್ತು. ಅದಕ್ಕೆ ಮುಂಚೆನೂ ಕಾಂಗ್ರೆಸ್ ಪಕ್ಷದಲ್ಲಿ ಇಂಡಿಪೆಂಡೆಂಟ್ ಆಗಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗಿ ಅಲ್ಲಿ ಕಾಮಗಾರಿಯನ್ನು ಸುಮಾರು ಮಾಡಿದ್ದಾರೆ. ಆದರೆ ಮೀನುಗಾರದ ಯಾವುದೇ ಕುಂದುಕೊರತೆ ಇದ್ದರೆ ಮೀನುಗಾರ ಒಳಗೆ ಇರುವಂತ ಅವರಿಗೆ ಗೊತ್ತುಂಟು. ಅವರ ಹುಟ್ಟು ಹಾಕುವ ಮೀನುಗಾರಿಕೆ ಆಗಲಿ, ಮತ್ತೆ ಪ್ರತಿಯೊಂದು ನಾಡದೋಣಿ ಆಗಲಿ, ಪ್ರತಿಯೊಂದು ಉದ್ಯೋಗ ಮಾಡಿ ಅವರು ತಮ್ಮ ಉದ್ಯೋಗದಿಂದ ಸಮಸ್ಯೆ ಸಮಸ್ಯೆ ಅಂದರೆ ಆ ಹೂಳ್ ತೆಗುದಾಗ್ಲಿ, ಬಂದರ್ ಡೆವಲಪ್ಮೆಂಟ್ ಆಗಲಿ, ಈಗಾಗಲೇ ಐದು ವರ್ಷದಿಂದ ನಾವು ಉತ್ತರ ಕನ್ನಡ ಜಿಲ್ಲೆಯ ಯಾವುದೇ ಬಂದರು ಅಭಿವೃದ್ಧಿ ಕಾಣಲಿಲ್ಲ. ಯಾಕಂದ್ರೆ ಅಂಗಾರ ಆಗಲಿ, ಅಂಗಾರು ಅಂಗಾರು ಬಂದರು ಇಲಾಖೆ ಆದ್ರೂ ಸುಧಾ ಅವ್ರು ಬರ್ತಾರೆ, ಎರಡು ದಿವಸ ಇಲ್ಲಿ ಜನರಿಗೆ ಆಶ್ವಾಸನೆ ಕೊಡ್ತಾರೆ, ಪುನಃ ಹಾಗೆ ಹೋಗ್ತಾರೆ, ಯಾವುದೇ ಅಭಿವೃದ್ಧಿ ಆಗಿಲ್ಲ. ಭಟ್ಕಳದಲ್ಲಿ ಇರ್ಲಿ, ಸುಮಾರು ಒನ್ ಅವರ್ದಲ್ಲಿ ಅಲ್ಲಿ ಹೂಳು ತುಂಬಿದ್ ನೋಡಿದ್ರೆ ಅಲ್ಲಿ ಆ ಆ ಚಾನಲ್ ಚೇಂಜ್ ಆಗ್ತಾ ಹೋಗ್ತಾರೆ. ಆ, ಅಮಾಸಿ ಬಂದಾಗ ಹುಣ್ಣಿಮೆ ಬಂದಾಗ ಪ್ರತಿ ವರ್ಷ ಚಾನಲ್ ಅಲ್ಲಿ ಸಮಸ್ಯೆ ಬಹಳ ಉಂಟು. ಹಾಗೆ ಭಟ್ಕಳದಲ್ಲೇ ಇರ್ಲಿ, ತೆಂಗಿನಗುಂಡಿ ಇರ್ಲಿ, ಹಾಗೆ ನಮ್ಮ ಕಾರವಾರದಲ್ಲಿ ಸತೀಶನ್ ಶಾಸಕ ಇದ್ದಾಗ ಬಂದರು ನೂರು ಮೀಟರ್ ಎಕ್ಸ್ಟೆನ್ಷನ್ ಆಗಿತ್ತು. ಆದ ನಂತರ ಇವತ್ತುವರೆಗೆ ಅದು ಹೂಳ್ ತೆಗಿಲಿಲ್ಲ. ಅಂದ್ರೆ ಕೇಳಿದಾಗ ನಾವು ಹೂಳ್ ತೆಗಿತೇವೆ, ಹೂಳ್ ತೆಗಿತೇವೆ ಕೇಳಿದಾಗ ಬಂದರು ಇಲಾಖೆದಲ್ಲಿ ಕೇಳಿದಾಗ ಇಲ್ಲ, ನಮ್ಗೆ ಯಾವುದೇ ಅನುದಾನ ಬರಲಿಲ್ಲ, ಎಸ್ಟಿಮೇಟ್ ಮಾಡಲಿಲ್ಲ. ಹೀಗೆ ನಮ್ಮ ಹೊನ್ನಾವರದಲ್ಲಿ ಪ್ರತಿಯೊಂದು ಕಡೆ ಇರಲಿ ಬಹಳ ಸಮಸ್ಯೆ ಉಂಟು. ದಯವಿಟ್ಟು ನಾವೆಲ್ಲರೂ ಮೀನುಗಾರ ಉತ್ತರ ಕನ್ನಡ ಜನತೆ ನಮ್ಮ ನಾವೆಲ್ಲರೂ ಕಾಂಗ್ರೆಸ್ ಸರ್ಕಾರದ ಮತ್ತೆ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯಜಿ, ಉಪಮುಖ್ಯಮಂತ್ರಿಯಾದ ನಮ್ಮ ಡಿ ಕೆ ಶಿವಕುಮಾರ್ಜಿ ಅವರಲ್ಲಿ ವಿನಂತಿ ಮಾಡಿಕೊಳ್ಳಿದರೆ ನಮ್ಮ ಮೀನುಗಾರ ಬಂದರು ಮತ್ತು ಮೀನುಗಾರ ಸಚಿವರಾಗಿ ಮಂಕಾಳ ವೈದ್ಯರನ್ನು ಆಯ್ಕೆ ಮಾಡಬೇಕಾಗಿ ಅವರನ್ನ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ.